ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಕೆಲವರಿಗೆ ಈ ಓಂ ಕಾಲ್ ಚೂರ್ಣದಲ್ಲಿ ಹೋಗುತ್ತೆ, ಈ ಅಸಿಡಿಟಿ, ಜೀರ್ಣಕ್ರಿಯೆ ಇವೆಲ್ಲ. ಕೆಲವರಿಗೆ ಈ ಜೀರಿಗೆ ಚೂರ್ಣದಲ್ಲಿ ಹೋಗುತ್ತೆ. ಸ್ನೇಹಿತರೆ, ತಿಳಿಯಾದ ಮಜ್ಜಿಗೆ ಒಂದು ಗ್ಲಾಸ್ ಎತ್ತುಕೊಂಡು ಆ ತಿಳಿಯಾದ ಮಜ್ಜಿಗೆಗೆ ಒಂದು ಟೀ ಸ್ಪೂನು ಈ ಜೀರಿಗೆ ಪುಡಿಯನ್ನು ಹಾಕಿ ಸೇವನೆ ಮಾಡೋದ್ರಿಂದ ನಾನಾ ರೀತಿಯ ಲಾಭಗಳಿದೆ ಸ್ನೇಹಿತರೆ. ಅದರಲ್ಲೂ ಜೀರ್ಣಕ್ರಿಯೆಗೆ ಮತ್ತು ಹೊಟ್ಟೆ ಇರುವಂತಹ ಏನು ಕಸ್ಮಲ ತೆಗಿಲಿಕ್ಕೆ ಮತ್ತು ಡಿಟಾಕ್ಸಿಫೈ ಮಾಡಲಿಕ್ಕೆ ಒಂದಲ್ಲ ಎರಡಲ್ಲ ಅನೇಕ ರೀತಿಯ ಕಾಯಿಲೆಗಳನ್ನು ತೆಗೆಯುವ ಶಕ್ತಿ ಈ ಒಂದು ಜೀರಿಗೆಗಿದೆ. ಮತ್ತು ಮಜ್ಜಿಗೆ, ಮತ್ತು ರಾತ್ರಿ ಹೊತ್ತು ಈ ಮಜ್ಜಿಗೆ ಮತ್ತು ಜೀರಿಗೆ ಪುಡಿ ಸೇವನೆ ಮಾಡೋದ್ರಿಂದ ಮಲಬದ್ಧತೆಯೂ ಸಹ ಹೋಗ್ತದೆ. ಮತ್ತು ಕಣ್ಣಿಗೆ ಭಾರಿ ಒಳ್ಳೆಯದು. ಮತ್ತು ನಮ್ಮ ಒಂದು ಲಂಗ್ಸ್ ಅಂತೀವಿ, ಲಂಗ್ಸಿಗೆ ಭಾರಿ ಒಳ್ಳೆಯದು. ಈ ಅನೇಕ ರೀತಿಯ ಇವುಗಳನ್ನು ಹೋಗಲಾಡಿಸುವ ಶಕ್ತಿ ಈ ಒಂದು ಜೀರಿಗೆಗಿದೆ. ಅದನ್ನು ಬಿಟ್ಟು ಆಹಾರ ತಿನ್ನೋಕ್ಕೆ ಒಂದು ಟ್ಯಾಬ್ಲೆಟು, ತಿಂದ ಮೇಲೆ ಜೀರ್ಣಕ್ರಿಯೆಗೆ ಒಂದು ಟ್ಯಾಬ್ಲೆಟು, ಈ ಥರ ಈ ಟ್ಯಾಬ್ಲೆಟನ್ನು ನಾವು ಯೂಸ್ ಮಾಡೋದ್ರಿಂದ ನಮಗೇನಾಗುತ್ತೆ, ಅದು ರಾಸಾಯನಿಕ ಜಾಸ್ತಿಯಾಗಿ ಬೇರೆ ಬೇರೆ ಕಾಯಿಲೆಗೆ ತರಿಸ್ಕೊತೀವಿ. ಆ ಮಜ್ಜಿಗೆನೂ ಅಷ್ಟೇ, ಪಾಕೆಟ್ ಮಜ್ಜಿಗೆನೂ ಅಲ್ಲ ಆಗಿರಬಾರ್ದು. ನಾವು ಹಾಲನ್ನು, ಸ್ವಚ್ಛವಾದ ಹಾಲನ್ನು ಶೇಖರಿಸಿಕೊಂಡು ಅಥವಾ ತೆಗೆದುಕೊಂಡು ಅದನ್ನು ಹೆಪ್ಪಾಕಿ ರಾತ್ರಿ ಬಿಟ್ಟು ಬೆಳಗಿನ ಜಾವ ಮಜ್ಜಿಗೆ ಮಾಡಿಕೊಂಡು ರಾತ್ರಿ ಮತ್ತು ಮಧ್ಯಾಹ್ನ ಸೇವನೆ ಮಾಡ್ಬೋದು. ಈ ಥರ ಮಾಡೋದ್ರಿಂದ ನಮ್ಮ ಒಂದು ಆಯಸ್ಸು ಜಾಸ್ತಿ ಆಗುತ್ತೆ, ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ, ಕಣ್ಣಿಗೆ ಪ್ರತಿಯೊಂದಕ್ಕೂ ಒಳ್ಳೆ ಲಾಭವನ್ನು ಕೊಡೋ ಶಕ್ತಿ ಈ ಮಜ್ಜಿಗೆಗಿದೆ. ಮಜ್ಜಿಗೆ ಮತ್ತು ಜೀರಿಗೆ ಪುಡಿ ಕುಡಿಯೋದ್ರಿಂದ ನಮಗೆ ಅನೇಕ ಲಾಭಗಳಿವೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.